ನಮಸ್ಕಾರ. ಕೊನೆಗೂ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ಗಳು ಶುರುವಾಗಿದೆ. ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಬಹಳ ದಿನಗಳಿಂದ ತುಂಬಾ ಲಕ್ಷಾಂತರ ಜನರು ಈ ಒಂದು ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿ ಕಾಯ್ತಾ ಇದ್ರಿ ಅಲ್ವಾ? ಇವತ್ತು ಶುಕ್ರವಾರ ಕೊನೆಗೂ ಅವಕಾಶನ ಕಲ್ಪಿಸ್ಕೊಟ್ಟಿರುವಂತ ಆಹಾರ ಇಲಾಖೆ. ಬಟ್ ಸಿಕ್ಕಾಪಟ್ಟೆ ಟ್ವಿಸ್ಟ್ ಅಂಡ್ ಟರ್ನ್ಸ್ನ ಇಟ್ಟಿದ್ದಾರೆ, ಟೈಮ್ ಲಿಮಿಟ್ ಕೂಡ ಕಮ್ಮಿ ಇಟ್ಟಿದ್ದಾರೆ. ನಾನು ಪ್ರತಿ ಸತಿ ಹೇಳ್ತಾ ಇದ್ದೆ, ಯಾವ ಮಿನಿಟಲ್ಲಾದರೂ ಬಿಡ್ಬೋದು, ಯಾವ ಮೂಮೆಂಟಲ್ಲಾದರೂ ಬಿಡ್ಬೋದು, ದಯವಿಟ್ಟು ಡಾಕ್ಯುಮೆಂಟ್ಸ್ನ ರೆಡಿ ಇಟ್ಕೊಳ್ಳಿ ಅಂತ ನಿಮಗೆ ಪ್ರತಿ ಸತಿ ಹೇಳ್ತಾ ಇದ್ದೆ. ಸೊ ಇವಾಗ ರೇಷನ್ ಕಾರ್ಡ್ ಅರ್ಜಿಗಳು ಪ್ರಾರಂಭ ಆಗಿದೆ. ಆದರೆ ಇಲ್ಲಿ ಕೆಲವೊಂದಷ್ಟು ಟ್ವಿಸ್ಟ್ ಇದೆ, ನಾನು ಅದನ್ನು ತಿಳಿಸ್ಕೊಡ್ತೀನಿ. ಚಾನೆಲ್ ಕಂಪ್ಲೀಟ್ ಆಗಿ ನೋಡ್ತಾ ಇರಿ, ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನೆಲ್ನ ಹಾಗೆ ನೋಡ್ತಾ ಇರಿ. ಯಾಕಂದರೆ ಈಗ ನಾನು ಹೇಳೋದು ನಿಮಗೆ ಡಾಕ್ಯುಮೆಂಟ್ಸ್ ಸಮೇತ ಏನೆಲ್ಲ ಇಟ್ಕೋಬೇಕು ಅನ್ನೋದ್ರ ಬಗ್ಗೆನೂ ನಾನು ಮಾಹಿತಿ ಹೇಳ್ತಾ ಇದ್ದೀನಿ. If in case ನೀವು ಮಿಸ್ ಮಾಡ್ಕೊಂಡ್ರೆ ಮತ್ತೆ ಡಾಕ್ಯುಮೆಂಟ್ಸ್ ಏನೇನು ತೊಗೊಂಡೋಗ್ಬೇಕು ಅಂತ ಅರ್ಜೆಂಟಲ್ಲಿ ಗಾಬರಿ ಆಗ್ತೀರಾ, ಎಲ್ಲನೂ ಮರ್ತೋಗ್ತೀರಾ. ಸೊ ದಯವಿಟ್ಟು ಒಂದು ಐದು ನಿಮಿಷ ವೀಡಿಯೋನ ಕರೆಕ್ಟಾಗಿ ನೋಡಿ, ನಂತರ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡು ಈಗಲೇ ನೀವು ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಫಸ್ಟ್ಗೆ ನಾಲ್ಕು ದಿನಗಳ ಕಾಲ ಮಾತ್ರ ಅವಕಾಶನ ಕೊಟ್ಟಿದ್ದಾರೆ. ಇವತ್ತು ಶುಕ್ರವಾರ, ನಾವು ಆಲ್ರೆಡಿ ಇವತ್ತು ತಾರೀಕು ಇಪ್ಪತ್ತೇಳಾಯಿತು. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ನಾಲ್ಕು ದಿನಗಳ ಕಾಲ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಜೂನ್ ಮೂವತ್ತನೇ ತಾರೀಕುವರೆಗೂ ಕಾಲಾವಕಾಶ ಕೊಟ್ಟಿದ್ದಾರೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ. ಇದ್ರ ಜೊತೆಗೆ ತಿದ್ದುಪಡಿನೂ ನಡೀತಾ ಇದೆ, ಅದಕ್ಕೂ ಮೂವತ್ತನೇ ತಾರೀಕು ಕಡೆಯ ದಿನಾಂಕ ತಿದ್ದುಪಡಿ ಕೆ ವೈ ಸಿಗೆ ಅದೂ ಕಂಟಿನ್ಯೂಷನ್ ಆಗಿದೆ. ಹೊಸ ರೇಷನ್ ಕಾರ್ಡ್ಗೂ ಸಹ ಬರೀ ನಾಲ್ಕು ದಿನ ಅವಕಾಶ ಕೊಟ್ಟಿದ್ದಾರೆ. ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ. ಎಲ್ಲಿಗೆ ಹೋಗಬೇಕು ನೀವು ಅಂದರೆ ಬೆಂಗಳೂರನ್ನು, ಕರ್ನಾಟಕವನ್ನು ಗ್ರಾಮೀಣ ಕೇಂದ್ರಗಳಿಗೆ ಅಥವಾ ಸಿ ಎಸ್ ಸಿ ಸೆಂಟರ್ಗಳಿಗೆ, ಸೈಬರ್ ಸೆಂಟ್ರಲ್ಲೂ ಮಾಡಬಹುದು ಬಹುಶಃ, ಒಂದ್ಸತಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಈ ಒಂದಷ್ಟು ಜಾಗಗಳಲ್ಲಿ ಹೋಗಿ ನೀವು ಆನ್ಲೈನ್ ಮುಖಾಂತರ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬಹುದು. ಆದರೆ ಒಂದು ಟ್ವಿಸ್ಟ್ ಏನಿಟ್ಟಿದ್ದಾರೆ ಅಂದರೆ, ಯಾರ ಹತ್ರ esharama card ಇದೆ ಇಂಥವರಿಗೆ ಮಾತ್ರ ಅವಕಾಶನ ಕೊಟ್ಟಿರೋದು. ಜನರಲ್ ಪಬ್ಲಿಕ್ಗೆ ಅಥವಾ ಜನರಲ್ ನೋಟಿಗೆ ಯಾರಿಗೂ ಕೊಟ್ಟಿಲ್ಲ. esharama card ಇದ್ದವರು B P L ration ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಮಾತ್ರ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. esharama card ನಾನೇನಾದರೂ ಇವಾಗ ರೀಸೆಂಟಾಗಿ ಅಪ್ಲೈ ಮಾಡಿ ನನಗೊಂದು ಎರಡು ತಿಂಗಳಾಗಿದೆ ಕಾರ್ಡ್ ಬಂದು, ನಾನು ಅಪ್ಲೈ ಮಾಡ್ಬೋದಾ ಅಂದರೆ ಅವಕಾಶ ಇಲ್ಲ. ಎರಡು ವರ್ಷದ ಹಳೆಯ esharama card ಯಾರ ಹತ್ರ ಎಲ್ಲ ಇದೆ ಇಂಥವರಿಗೆ ಮಾತ್ರ ಅವಕಾಶನ ಕೊಟ್ಟಿರುವಂಥದ್ದು. Two years old esharama card ಯಾರ ಹತ್ರ ಇದೆ, ನಿಮ್ಮ ಹತ್ರ ರೇಷನ್ ಕಾರ್ಡ್ಗಳು ಇಲ್ಲ ಅಂತ ಅಂದರೆ ನಿಮಗೆ ಅವಕಾಶನ ಕೊಟ್ಟಿದ್ದಾರೆ. ಸೊ ಇನ್ ಜನರಲ್ ಕೊಟ್ಟಿಲ್ಲ, ಇನ್ ಜನರಲ್ ಪಬ್ಲಿಕ್ಗೆ ಕೊಟ್ಟಿಲ್ಲ. ಇದು ಕೇವಲ ಹಳೆಯ esharama card ಅಂದರೆ ಎರಡು ವರ್ಷಕ್ಕಿಂತ ಹಳೆಯದಾಗಿರಬೇಕು ಅಂಥವ್ರು. ಯೂಶಲಿ ಎರಡು ವರ್ಷದ ತನಕ ಯಾರು ಕಾಯಲ್ಲ, ಮಾಡಿಸ್ಕೊಂಡ್ಬಿಟ್ಟಿರ್ತಾರೆ. ಬಟ್ ಅದರಲ್ಲೂ ಇವಾಗ ನಡೀತಾ ಇರುವಂಥ ಕ್ಯಾನ್ಸಲೇಷನ್ ಅದು ಇದು ಅಂತ ಲೆಕ್ಕ ಹಾಕಿದ್ರೆ ಕೆಲವೊಂದಷ್ಟು ಜನ ಮಾಡಿಸ್ಕೊಳ್ದೆ ಇರ್ಬೋದು. ಸೊ ಹಾಗಾಗಿ ಇವ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಎರಡು ವರ್ಷಕ್ಕಿಂತ ಹಳೆಯ esharama ration card ಇದ್ದವರು, esharama card ಇದ್ದವರು ಇವಾಗ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ನ ಹಾಕಬಹುದು. ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ.
esharama card ನಿಮಗೆ ಕಂಪಲ್ಸರಿ ಬೇಕು. ಜಾತಿ ಪ್ರಮಾಣ ಪತ್ರ ತೊಗೊಂಡೋಗಿ, ಆದಾಯ ಪ್ರಮಾಣ ಪತ್ರ, ಕುಟುಂಬ ಸದಸ್ಯರ ಆಧಾರ್ ಕಾರ್ಡ್ ಜೆರಾಕ್ಸ್ ಮನೇಲಿರೋರ್ದೆಲ್ಲರದೂ ತೊಗೊಂಡು ಹೋಗಬೇಕಾಗುತ್ತೆ. ಆಮೇಲೆ ನೀವು ಜನನ ಪ್ರಮಾಣ ಪತ್ರ ಮಕ್ಕಳಿದ್ರೆ, ಚಿಕ್ಕ ಮಕ್ಕಳಿದ್ರೆ ಮಾತ್ರ. ಆಮೇಲೆ ವೋಟರ್ I D ತೊಗೊಂಡು ಹೋಗಬೇಕು. ಆಮೇಲೆ ನೀವು ಅಡ್ರೆಸ್ ಪ್ರೂಫಿಗೆ ಏನಾದರೂ ಡಾಕ್ಯುಮೆಂಟ್ಸು. ಸೊ ಇದಿಷ್ಟು ತೊಗೊಂಡು ಹೋದರೆ ನಿಮಗೆ ಅಪ್ಲಿಕೇಶನ್ನ ಹಾಕ್ಕೊಡ್ತಾ ಇದ್ದಾರೆ. ಸೊ ನಾನು ಹೇಳಿದ್ನಲ್ಲ, ಬೆಂಗಳೂರು ಒನ್, ಕರ್ನಾಟಕ ಒನ್ ಅಥವಾ ಸಿ ಎಸ್ ಸಿ ಕೇಂದ್ರಗಳಲ್ಲಿ ಎಲ್ಲಿ ಬೇಕಾದರೂ ಹೋಗಿ ಅಪ್ಲಿಕೇಶನ್ನ ನೀವು ಹಾಕ್ಬೋದು. ಬಟ್ ಕಂಪಲ್ಸರಿ ಆಗಿ ತಲೆಯಲ್ಲಿ ಇಟ್ಕೊಳ್ಳಿ, ಎರಡು ವರ್ಷಕ್ಕಿಂತ ಹಳೆಯ esharama card ಇದ್ದವರಿಗೆ ಮಾತ್ರ ಹೊಸ ರೇಷನ್ ಕಾರ್ಡ್ ಅರ್ಜಿನ ಸಲ್ಲಿಸೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಜೂನ್ ಮೂವತ್ತನೇ ತಾರೀಕುವರೆಗೂ ಈ ಅವಕಾಶನ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಹೋಗಿ ನಿಮ್ಮ ನಿಯರೆಸ್ಟ್ ಕೇಂದ್ರಗಳಲ್ಲಿ ಈಗಲೇ ಅರ್ಜಿನ ಸಲ್ಲಿಸಿ ಯುಟಿಲೈಸ್ ಮಾಡ್ಕೊಳ್ಳಿ. ಇನ್ ಜನರಲ್ ಯಾವಾಗ ಬಿಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ನೋಡಿ, ಇವಾಗ ಸಡನ್ ಆಗಿ ಬಿಟ್ಟಿದ್ದಾರೆ, ಅದನ್ನು ಸಹ ಸಡನ್ ಆಗಿ ಬಿಡುವಂಥ ಚಾನ್ಸಸ್ ಇರುತ್ತೆ. ಬಿಟ್ಟಾಗ ಖಂಡಿತವಾಗ್ಲೂ ನಾನು ವಿಡಿಯೋನ ಮಾಡ್ತೀನಿ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಸೊ ಇವಾಗ ಬಂದಿರುವಂಥ ಅಪ್ಡೇಟ್ ಇಷ್ಟೇನೆ. ಮತ್ತೆ ಇನ್ ಜನರಲ್ ಪಬ್ಲಿಕ್ಗೆ ಯಾವಾಗ ಅಂತ ಗೊತ್ತಿಲ್ಲ, ಬಂದಾಗ ನಾನು ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಾ ಇರಿ, ವಿಡಿಯೋಸ್ನ ನೋಡ್ತಾ ಇರಿ. ಯಾವಾಗ ಬೇಕಾದರೂ ಅಪ್ಲಿಕೇಶನ್ನ ಬಿಡ್ಬೋದು, ಅದ್ರ ಬಗ್ಗೆ ಮಾಹಿತಿ ಕೊಡುವಂಥ ಪ್ರಯತ್ನ ನಾನು ಚಾನಲಲ್ಲಿ ಖಂಡಿತ ಮಾಡ್ತಾ ಇರ್ತೀನಿ. ಇದಾಗಿತ್ತು ಹೊಸ ರೇಷನ್ ಕಾರ್ಡ್ಗೆ ಬಂದಿರುವಂಥ ಅಪ್ಲಿಕೇಶನಿನ ವಿಚಾರವಾಗಿ. ಸಿಗ್ತಾ ಇರೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.